ಓಂ ಯಾ ದೇವಿ ಸರ್ವಭೂತೇಷು ಶಕ್ತಿಮಾಃ ಸಂಸ್ಥಿತಾಃ ನಮಸ್ತ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ವಿಶ್ವಸು ನಾಮ ಸಂವತ್ಸರ ದಕ್ಷಿಣಾಯನ ಆಶ್ವೀಜ ಮಾಸ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಇದೇ ತಿಂಗಳು ಅಂದರೆ ಅರ್ಥಾತ್ ಈ ವಾರದಲ್ಲಿ ಇಪ್ಪತ್ತೆರಡು ಅಕ್ಟೋಬರಲ್ಲಿ ಅಮಾವಾಸ್ಯ, ದೀಪಾವಳಿ ಅಮಾವಾಸ್ಯೆ ಪ್ರಾರಂಭವಾದ ನಂತರ ನಿಮಗೆ ಕಾರ್ತೀಕ ಮಾಸ ಪ್ರಾರಂಭವಾಗುತ್ತೆ. ಅಲ್ಲಿವರೆಗೂ ಆಶ್ವೀಜ ಮಾಸದಲ್ಲೇ ಇರ್ತಕ್ಕಂಥದ್ದು ಇರುತ್ತೆ. ಈ ದೀಪಾವಳಿ ಅಮಾವಾಸ್ಯ ಭಾಳ ವಿಶೇಷವಾಗಿ ನಮಗೆ ಭಾನುವಾರದಿಂದ ದಂತರೇಸು, ನರಕ ಚತುರ್ಥಿ, ಆಮೇಲೆ ಬಲಿ ನಮಗೆ ದೀಪಾವಳಿ ಅಮಾವಾಸ್ಯೆ, ತದನಂತರ ಪಾಡ್ಯಮಿ ಇವೆಲ್ಲ ಬರ್ತದೆ. ಬಲಿಪಾಡ್ಯಮಿ ನಿಮಗೆ ಆಲ್ರೆಡಿ ಒಂದು ಸಪರೇಟಾಗಿ ಈ ಒಂದು ದೀಪಾವಳಿ ವಿಶೇಷತೆ ತಿಳಿಸಿದ್ದೇನೆ. ಈ ವಾರದಲ್ಲಿ ಬಹಳ ಮುಖ್ಯವಾಗಿ ಒಂದು ಗ್ರಹಗಳ ಬದಲಾವಣೆ ನೋಡೋದಾದರೆ ಗುರು ಬಹಳ ಮುಖ್ಯವಾಗಿ ಮಿಥುನ ರಾಶಿಯಿಂದ ಉಚ್ಚ ರಾಶಿ ಗುರುವಿಗೆ ಪ್ರವೇಶವನ್ನು ಮಾಡ್ತದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಈ ವಾರದಲ್ಲಿ. ಹಾಗೆ ಬುಧ ಸಹಿತವಾಗಿ ಕೊನೆಯ ಭಾಗದಲ್ಲಿ ಇಪ್ಪತ್ತೈದನೇ ತಾರೀಕು ಸೂರ್ಯನ ಅಂದರೆ ಅರ್ಥಾತ್ ಈ ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಈಗ ಆಲ್ರೆಡಿ ಸೂರ್ಯ ನೀಚನಾಗಿದ್ದಾನೆ, ತುಲಾರಾಶಿಗೆ ಬಂದಿದ್ದಾನೆ. ಜೊತೆಗೆ ಗ್ರ ಬುಧನ ಕುಜನೊಟ್ಟಿಗೆ ಸೂರ್ಯ, ಇದು ಒಂದು ರೀತಿಯಾಗಿ ಪವರ್ಫುಲ್ ಇರತಕ್ಕಂಥದ್ದು. ಕುಜನೊಟ್ಟಿಗೆ ಸೂರ್ಯ ಒಂದು ರೀತಿಯಾಗಿ ಸೇನಾಧಿಪತಿ ಹಾಗೆ ಸೂರ್ಯನ ಒಂದು ಬಲವನ್ನು ಇರ್ತಕ್ಕಂಥದ್ದು. ಬಟ್ ಸೇನಾಧಿಪತಿ ಕೂಡ ಒಂದು ಬಲ ಕಡಿಮೆ ಇರ್ತಕ್ಕಂಥದ್ದು ಇಲ್ಲಿ ನೋಡೋಣ. ಹಾಗೆ ಕೇತು ಯಥಾಸ್ಥಿತವಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥದ್ದು, ಶುಕ್ರ ನೀಚನಾಗಿ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ರಾಹು ಕುಂಭರಾಶಿಯಲ್ಲಿ, ಶನಿ ವಕ್ರನಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಚಂದ್ರ ಈ ಒಂದು ಸಂದರ್ಭದಲ್ಲಿ ಕನ್ಯಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಅದರಲ್ಲಿ ಬರ್ತಕ್ಕಂಥ ಉತ್ತರ ಫಲ್ಗುಣಿ ನಕ್ಷತ್ರ, ಹಾಗೆ ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರದಲ್ಲಿ ಈ ವಾರದಲ್ಲಿ ಕೊನೆಯನ್ನು ಕೊಡ್ತಾ ಇದ್ದಾನೆ. ಚಂದ್ರ ಎಲ್ಲಿಂದ ಕನ್ಯಾ ರಾಶಿಯಿಂದ ಕೂಡ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ತಗೊಳ್ತಕ್ಕಂಥ ಸಮಯ. ಈ ಸಂದರ್ಭದಲ್ಲಿ ದ್ವಾದಶ ರಾಶಿಗಳ ಈ ವಾರದ ಫಲಾನುಫಲಗಳು ಹೇಗಿರುತ್ತೆ ಸರಳವಾಗಿ ನೋಡೋದಾದರೆ, ಮೊದಲನೇದಾಗಿ ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಈ ಒಂದು ವಾರದ ಫಲ ಮಿಶ್ರ ಫಲಗಳಿರ್ತದೆ. ಗುರುವಿನ ಬಲ ಜಾಸ್ತಿ ಆಗ್ತದೆ, ಗಜಕೇಸರಿ ಯೋಗದ ಫಲ ಇದೆ, ಆದರೆ ಶುಕ್ರನ ಬಲ ಕಡಿಮೆ ಇದೆ.
ಶುಕ್ರ ಸೂರ್ಯರ ಬಲ ಮೇಷರಾಶಿಯವರಿಗೆ ಕಡಿಮೆ ಇರ್ತಕ್ಕಂಥದ್ದು ತೋರಿಸ್ತದೆ. ಈ ಬಲ ನಿಮಗೆ ವ್ಯಾಪಾರದಲ್ಲಿ ಸಮಸ್ಯೆಯನ್ನು ತರಬಹುದು ಅಥವಾ ಎದುರಾಳಿಗಳಿಂದ ಸಮಸ್ಯೆಯನ್ನು ತರಬಹುದು. ಆದರೆ ಗುರುವಿನ ಅನುಗ್ರಹ ಹೊಂದಿದ್ದಾಗ ಸ್ವಲ್ಪ ಮಟ್ಟಿಗೆ ಶುಭತ್ವ, ಗಜಕೇಸರಿ ಯೋಗ ಎಲ್ಲವನ್ನ ಧೈರ್ಯವನ್ನು ಸಾಧನೆಯನ್ನು ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರ್ತದೆ. ಹಣಕಾಸಿನ ವಹಿವಾಟುಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಅದರಲ್ಲೂ ಮೇಷರಾಶಿ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭದ ಕಾಲ ಕೂಡ ಆಗ್ತದೆ. ಚತುರ್ಥ ಭಾವ ನಿಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಗುರುವಿನ ಅನುಗ್ರಹ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಅದರಲ್ಲಿ ಮೇಷರಾಶಿಯವರಿಗೆ ಏನಾದರೂ ವಿಶೇಷವಾಗಿ ಮನೆ ಅಥವಾ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆಯನ್ನು ಕೊಡುತ್ತೆ. ಸಾಲಬಾಧೆಯಿಂದ ಸಾಲಬಾಧೆಗೆ ಒಳಗಾಗಬೇಡಿ. ನಾನು ಅನಾಲಿಸಿಸ್ ಮಾಡಿದಾಗೆ ಮೇಷರಾಶಿಯವರು ದಾಂಪತ್ಯದಲ್ಲಿ ವಿರಸಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಇದಕ್ಕೆ ಸಮಾಧಾನದ ವಾತಾವರಣವನ್ನು ತಂದುಕೊಡಿ. ಮೇಷರಾಶಿಯವರು ಸಾಧ್ಯವಾದಷ್ಟು ಗುರುವಿನ ನಾಮಸ್ಮರಣೆ ಭಾಳ ಮುಖ್ಯವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿಯನ್ನು ತಂದುಕೊಡುತ್ತೆ. ಗುರುವಿನ ನಾಮಸ್ಮರಣೆ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಈ ಮಂತ್ರಗಳು ಗುರುವಿನ ಅನುಗ್ರಹದ ಮೇರೆಗೆ ಒಂದಷ್ಟು ಶುಭ ಫಲ ಪ್ರಾಪ್ತಿಯನ್ನು ಮೇಷರಾಶಿಯವರಿಗೆ ಕೊಡಬಹುದು. ಇಲ್ಲವಾದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ವಾರದ ಫಲ ನೋಡಿ. ವೃಷಭ ರಾಶಿಯವರಿಗೆ ರಾಶಿ ಅಧಿಪತಿ ನೀಚನಾಗಿದ್ದಾನೆ. ನಿಮಗೆ ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿರಬೇಕು. ಗುರು ಧನ ಗುರುವಿನ ಬಲವಿಲ್ಲ. ಧನಸ್ಥಾನದಿಂದ ಎರಡರ ಸ್ಥಾನದಿಂದ ಗುರು ತೃತೀಯ ಭಾವಕ್ಕೆ ಬಂದಿದ್ದಾನೆ. ಒಂದು ರೀತಿಯಾಗಿ ಕಷ್ಟದ ಕಾಲ. ಶತ್ರು ಸ್ಥಾನದಲ್ಲಿ ಸೂರ್ಯ ಮತ್ತು ಕುಜರಿದ್ದಾರೆ, ನಷ್ಟಾಧಿಪತಿಯರಿದ್ದಾರೆ, ಉತ್ತಮ ಬಲವಿಲ್ಲ ವೃಷಭ ರಾಶಿಯವರೆಗೂ ಸಹಿತವಾಗಿ. ಜಾಗರೂಕರಾಗಿ ಈ ವಾರವನ್ನು ತಾವು ಸಮಾಧಾನದಿಂದ ನೋಡ್ಕೋಬೇಕು. ನಿಮಗೆ ಲಕ್ಷ್ಮಿಯ ಕಟಾಕ್ಷ ಕೂಡ ಸ್ವಲ್ಪ ಮಟ್ಟಿಗೆ ಲಭ್ಯತೆ ಕಡಿಮೆ ಇದೆ. ಶತ್ರುಸ್ಥಾನದಲ್ಲಿ ಎರಡು ಮತ್ತು ಐದರ ಅಧಿಪತಿ ಇದ್ದಾನೆ, ಕೊನೆಯಲ್ಲಿ ಸಪ್ತಮ ಸ್ಥಾನಕ್ಕೆ ಹೋಗ್ತದೆ. ಅಷ್ಟು ಉತ್ತಮದ ಕಾಲ ವೃಷಭ ರಾಶಿಯವರೆಗೂ ಅಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಯೋಗಾಧಿಪತಿ ವಕ್ರನಾಗಿದ್ದಾನೆ, ಒಂಬತ್ತು ದಶಮ ಸ್ಥಾನದಲ್ಲಿ ರಾಹು ಇದೆ. ಅಹಮಿಂದ ಸ್ವಲ್ಪ ಮಟ್ಟಿಗೆ ಎಲ್ಲವನ್ನ ಸಮ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು. ದಾಂಪತ್ಯದಲ್ಲಿ ವಿರಸ, ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಕಷ್ಟಪಟ್ಟರೂ ಕೂಡ ಪ್ರತಿಫಲವಿಲ್ಲದ ಒಂದು ವಾರ ವೃಷಭ ರಾಶಿಯವರೆಗೂ ಕೂಡ ಆಗ್ತದೆ. ವೃಷಭ ರಾಶಿಯವರೆಗೂ ವಿದ್ಯಾರ್ಥಿಗಳ ಸ್ಥಾನಮಾನವನ್ನು ನೋಡಿದಾಗ ವಿದ್ಯಾರ್ಥಿಗಳು ಕೂಡ ಅಷ್ಟು ಉತ್ತಮ ಫಲವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಕಷ್ಟ. ವಿದ್ಯಾರ್ಥಿಗಳಿಗೂ ಶುಭ ಫಲವಿಲ್ಲ, ವ್ಯಾಪಾರಸ್ಥರಿಗೂ ಕೂಡ ಅಷ್ಟು ಉತ್ತಮ ಫಲವಿಲ್ಲ. ವೃಷಭ ರಾಶಿ ಸ್ವಲ್ಪ ಜಾಗರೂಕರಾಗಿ ಈ ವಾರವನ್ನು ಕಳಿಬೇಕು, ಅಷ್ಟು ಉತ್ತಮತೆ ಇಲ್ಲ. ನಿಮಗೂ ಕೂಡ ಸ್ವಲ್ಪ ಬಲಾಢ್ಯತೆ ಕಡಿಮೆ ಇದೆ. ಲಗ್ನಾಧಿಪತಿ ಕೂಡ ನೀಚ ಸ್ಥಾನದಲ್ಲಿದ್ದಾನೆ. ಸಾಲ ಆಗ್ತಕ್ಕಂಥ ಸಂದರ್ಭಗಳು ಕೂಡ ತೋರಿಸ್ತದೆ. ಲಕ್ಷ್ಮಿಯ ಕಟಾಕ್ಷ ಇಲ್ಲದಲೇ ಇರ್ತಕ್ಕಂಥದ್ದು ಸಹಿತವಾಗಿ ತೋರಿಸ್ತದೆ. ಹಾಗಾಗಿ ದುರ್ಗಾರಾಧನೆ ಬಹಳ ಮುಖ್ಯ. ಲಕ್ಷ್ಮಿಯ ಮಂತ್ರಗಳನ್ನು ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮೈ ನಮಃ, ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ.
ಮಿಥುನ ರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭದ ಲಭ್ಯತೆ ಇದೆ. ಧನಕಾಸು, ಕುಟುಂಬ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ವಾರ. ಜಸ್ಟ್ ನಿಮ್ಮ ಪ್ರಯತ್ನದ ಮೇರೆಗೆ ಅಭಿವೃದ್ಧಿ ಕಾರ್ಯಗಳಾಗುತ್ತೆ. ಬುಧ ಲಗ್ನ ಅಂದರೆ ಲಗ್ನಾಧಿಪತಿ ರಾಶಿಯಾಧಿಪತಿ ಪಂಚಮ ಸ್ಥಾನದಲ್ಲಿ ಕುಜ ಸೂರ್ಯ ಬುಧರೊಟ್ಟಿಗಿದ್ದಾರೆ. ಒಂದು ರೀತಿಯಾಗಿ ಬಲ, ನಾನು ಏನು ಮಾಡಿದ್ರು ಸಾಧಿಸನೆ ಮಾಡೇ ಮಾಡ್ತೀನಿ ಅಂತಕ್ಕಂಥ ಬಲ ನಿಮ್ಮಲ್ಲಿದೆ. ಆ ಬಲವೇ ನಿಮಗೆ ಶುಭ ಫಲವನ್ನು ತರುತ್ತೆ. ಮೆಲಗಿ ಶುಕ್ರನ ಸ್ಥಾನ ನೀಚವಾಗಿದ್ರೂ ಸೂರ ಕೂಡ ಅಲ್ಲಿ ಕೇಂದ್ರ ಗತನ ಆಗಿರೋದ್ರಿಂದ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗುತ್ತೆ. ನಿಮ್ಮ ಏನು ವಾಹನ ಖರೀದಿ, ಆಸ್ತಿ ಖರೀದಿ, ಆಸ್ತಿ ನಿರ್ಮಾಣ ಮಾಡ್ತಕ್ಕಂಥ ಯೋಗವನ್ನು ಮಿಥುನ ರಾಶಿಗೆ ಲಭ್ಯತೆಯನ್ನು ಮಾಡ್ತದೆ. ಕುಟುಂಬದಲ್ಲಿ ಸಾಮರಸ್ಯ, ಹಣಕಾಸಿನ ವಿಚಾರದಲ್ಲಿ ಲಭ್ಯತೆ ಇರತಕ್ಕಂಥದ್ದಿರುತ್ತೆ. ಅನ್ಯತಃ ಮಿಥುನ ರಾಶಿಯವರಿಗೆ ಗುರುವಿನ ಬಲವಿರೋದ್ರಿಂದ ಈ ಕಾಲವನ್ನು ಸದುಪಯೋಗ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ ಕೊಂಚ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣ ಇರ್ತದೆ. ಆರೋಗ್ಯದ ವಿಚಾರದಲ್ಲೂ ಕೂಡ ಶುಭತ್ವ, ಗುರುವಿನ ಬಲದೊಂದಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಮುಂದಿನ ದಿನಮಾನಗಳು ನಿಮಗೆ ಶುಭ ಫಲಗಳನ್ನು ಪ್ರಾಪ್ತಿಯನ್ನು ಮಿಥುನ ರಾಶಿಯವರಿಗೆ ಲಭ್ಯತೆ ಇದೆ. ಈ ವಾರ ಲಕ್ಷ್ಮಿಯ ಕಟಾಕ್ಷದ ವಾರವಾಗಿ ನಿಮಗೆ ಪರಿಣಾಮವನ್ನು ಬೀರುತ್ತೆ. ಶುಭವಾಗಲಿ. ನೀವು ಸಹಿತವಾಗಿ ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಆಗಿಂದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತವಾಗಿ ಅಲ್ಲಿ ಒಳ್ಳೆಯದಾಗ್ತದೆ. ಕಟಕ ರಾಶಿಯವರಿಗೆ ನೋಡಿ, ಕಟಕ ರಾಶಿಯಲ್ಲೇ ಲಗ್ನದಲ್ಲಿ ಗುರು ಬದಲಾವಣೆಯಿಂದ ನಿಮಗೆ ಬಲವನ್ನು ಬಂದಿದೆ. ತೃತೀಯ ಭಾವತ್ ಶುಕ್ರ ಹಾಗೆ ಧನಾಧಿಪತಿಯಾಗಿರ್ತಕ್ಕಂಥದ್ದು ನೀಚನಾಗಿದ್ದಾನೆ. ಅರ್ಥಾತ್ ಕಟಕ ರಾಶಿಯವರಿಗೆ ಪ್ರಯತ್ನದಿಂದ ಗೆಲುವು ಸಾಧ್ಯತೆ ತೋರಿಸುತ್ತೆ. ಶುಭ ಫಲ ಪ್ರಾಪ್ತಿ, ಲಕ್ಷ್ಮಿಯ ಕಟಾಕ್ಷ ನಿಮಗೆ ಲಭ್ಯತೆ ಇರುತ್ತೆ. ಶುಕ್ರ ನೀಚನಾದರೂ ಕೇವಲ ನಿಮ್ಮ ಪ್ರಯತ್ನದಿಂದ ಲಭ್ಯತೆಯನ್ನು ಕೊಡುತ್ತೆ. ಅರ್ಥಾತ್ ಇಲ್ಲಿ ಕಟಕ ರಾಶಿಯವರು ಬಹಳ ಸರಳವಾಗಿ ಒಂದೇ ಒಂದು ವಿಚಾರವನ್ನು ನಾವು ನೋಡಬೇಕಾದ್ರೆ ರಾಹುವಿನ ಶಾಂತಿಯನ್ನು ಮಾಡ್ಕೊಳ್ಳಿ ಸಾಕು. ರಾಹು ಶಾಂತಿ, ಉದ್ದಿನ ಕಾಳನ್ನು ದಾನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಫಲ ಪ್ರಾಪ್ತಿ ಆಗ್ತದೆ. ಕೇಂದ್ರ ಗತದಲ್ಲಿ ಸೂರ್ಯ ಕುಜ ಬುಧರಿದ್ದಾರೆ, ಬಹಳ ಬಲಾಢ್ಯತೆ ಇರತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರಯತ್ನದಿಂದ ಗೆಲುವಿನ ಸಾಧ್ಯತೆಗಳನ್ನು ಇಲ್ಲಿ ನೋಡ್ಬೋದು. ಲಕ್ಷ್ಮಿಯ ಕಟಾಕ್ಷ ಹೇಗೆ ಒಲಿತದೆ? ಈಗ ಕಾರ್ತೀಕ ಮಾಸ ನಿಮಗೆ ಶುಭವನ್ನು ತರುತ್ತೆ. ಅಫ್ಕೋರ್ಸ್ ಖಂಡಿತವಾಗಿ ಕಟಕ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯನ್ನು ಕೊಡುತ್ತೆ. ಬಲಾಢ್ಯತೆ, ಗುರುವಿನ ಬಲಾಢ್ಯತೆ ಇರೋದ್ರಿಂದ, ಉಚ್ಚನಾಗಿರೋದ್ರಿಂದ ಕೇವಲ ನಿಮ್ಮ ಪ್ರಯತ್ನದಿಂದ ಶುಭ ಫಲ ಪ್ರಾಪ್ತಿ ಅಷ್ಟೇ ಸತ್ಯ. ಧನವೃದ್ಧಿ, ಕೆಲಸ ಕಾರ್ಯಗಳ ವೃದ್ಧಿ ಎಲ್ಲವೂ ಕೂಡ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ನಿಮ್ಮ ಬಲಾಢ್ಯತೆಯಿಂದ, ನಿಮ್ಮ ತೋಳು ಬಲದಲ್ಲಿದೆ. ಗುರುವಿನ ನಾಮಸ್ಮರಣೆ ಶುಭ ಫಲವನ್ನು ನಿಮಗೂ ಸಹಿತವಾಗಿ ತಂದುಕೊಡುತ್ತೆ. ಒಳ್ಳೆಯದಾಗಲಿ. ಸಿಂಹರಾಶಿಯವರಿಗೆ ಅಷ್ಟು ಉತ್ತಮ ಫಲವನ್ನು ಈ ವಾರದಲ್ಲಿ ಕೊಡಲಿಕ್ಕಾಗೋದಿಲ್ಲ. ಈ ವಾರ ಸ್ವಲ್ಪ ಮಿಶ್ರ ಫಲಗಳಿಂದ ಕೂಡಿರುತ್ತೆ. ರಾಶಿಯಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಸ್ವಲ್ಪ ಕಷ್ಟದ ವಾರದಾಗಿ ಪರಿಣಾಮವನ್ನು ಬೀರುತ್ತೆ. ಹಣಕಾಸು ಮತ್ತು ನಿಮ್ಮ ಆರೋಗ್ಯದ ವಿಚಾರವಾಗಿ, ಕೆಲಸದ ವಿಚಾರವಾಗಿ ಸ್ವಲ್ಪ ಫ್ಲಕ್ಚುಯೇಟ್ ಮಾಡುತ್ತೆ. ಈ ಸಿಂಹರಾಶಿಯವರಿಗೆ ಅಷ್ಟು ಉತ್ತಮ ಫಲಗಳನ್ನು ಈ ವಾರ ನಿರ್ಣಯ ಮಾಡೋಕ್ಕಾಗೋದಿಲ್ಲ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆ ಇರ್ತಕ್ಕಂಥ ಕಾಲ, ಏನೇ ಶ್ರಮವನ್ನು ಹಾಕಿದ್ರೂ ಕೂಡ ಅಷ್ಟು ಪರಿಣಾಮವನ್ನು ಬೀರೋದಿಲ್ಲ. ಬಟ್ ಸಿಂಹರಾಶಿಯವರು ಆಧ್ಯಾತ್ಮಿಕ ಬಲವನ್ನು ಬೆಳೆಸ್ಕೊಳ್ಳಿ.
ರಾಯರ ಅನುಗ್ರಹಕ್ಕಾಗಿ ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡಿ. ಹಾಗೆ ಶುಕ್ರನ ಅನುಗ್ರಹಕ್ಕೋಸ್ಕರ ಮಹಿಳೆಯರಿಗೆ, ಸುಮಂಗಲಿಯರಿಗೆ ಮಂಗಲ ದ್ರವ್ಯಗಳನ್ನು ಕೊಡಿ. ಇಲ್ಲಾಂದರೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ವಾರದ ಫಲವನ್ನು ಸಿಂಹರಾಶಿಯವರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಹಣಕಾಸು, ಕೆಲಸ ಇವೆಲ್ಲದರಲ್ಲೂ ಜಾಗರೂಕರಾಗಿರಬೇಕು. ಮುಖ್ಯ ಅರ್ಥಾತ್ ನಮ್ಮ ಕೆಲಸ ಕಾರ್ಯಗಳು, ನಿಮ್ಮ ಆರೋಗ್ಯದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಿಂಹರಾಶಿಯವರಿಗೆ ಗುರುವಿನ ಅನುಗ್ರಹವಿಲ್ಲ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳಿದೆಯಾ, ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿಯಾಗ್ತದೆ. ಕನ್ಯಾ ರಾಶಿಯವರಿಗೆ ಖಂಡಿತ ಈ ಒಂದು ವಾರವನ್ನು ನಾವು ನೋಡಿದಾಗ ಮೊದಲೇ ಮೊದಲನೇ ವಾರ ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥ ವಾತಾವರಣ ಆದರೂ ಸಹಿತ ಶುಭ ಫಲ ಪ್ರಾಪ್ತಿ ಗುರುವಿನ ಅನುಗ್ರಹದಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ವಾರ ಕೂಡ ಆಗುತ್ತೆ. ಶುಕ್ರ ಲಗ್ನದಲ್ಲಿದ್ದಾನೆ, ನೀಚ ಕೊಟ್ಟರು ಕೂಡ ಭಂಗವಾಗಿ ರಾಜಯೋಗವನ್ನು ಕೊಡ್ತಕ್ಕಂಥದ್ದು ಸಿಂ ಈ ಕನ್ಯಾ ರಾಶಿಯವರಿಗೆ ಹೊರುತ್ತೆ. ಧನಸ್ಥಾನದಲ್ಲಿ ಸೂರ್ಯ, ಕುಜ ಹಾಗೆ ಬುಧರಿದ್ದಾರೆ. ಖಂಡಿತವಾಗಿ ಒಂದು ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಗುರುವಿನ ಅನುಗ್ರಹದ ಮೇರೆಗೆ ಅಂತ ಕೂಡ ಇರುತ್ತೆ. ಹಣಕಾಸು ವಹಿವಾಟು, ಕುಟುಂಬದಲ್ಲಿ ವ್ಯಾಜ್ಯಗಳನ್ನು ಮಾಡ್ಕೋಬೇಡಿ. ಸಮಾಧಾನದ ವಾತಾವರಣವನ್ನು ಬೆಳೆಸ್ಕೊಂಡ್ರೆ ಕನ್ಯಾ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರ್ತಕ್ಕಂಥ ವಾರ ಆಗ್ತದೆ. ಮತ್ತಿಗೆ ಸಾಧ್ಯವಾದಷ್ಟು ಕಂಕಣ ಭಾಗ್ಯ ಲಭ್ಯತೆ ಇರತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಕೂಡ ಕನ್ಯಾ ರಾಶಿಯವರಿಗೆ ಈ ವಾರದ ಫಲ ಲಕ್ಷ್ಮಿಯ ಕಟಾಕ್ಷ ಲಭ್ಯತೆ ಇರತಕ್ಕಂಥದ್ದು ತೋರಿಸ್ತದೆ. ಒಳ್ಳೆಯದಾಗಿ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ತುಲಾರಾಶಿಯವರಿಗೆ ನೋಡಿ ಮಿಶ್ರ ಫಲಗಳ ಇರ್ತಕ್ಕಂಥದ್ದು ಇರ್ತದೆ. ಗಜಕೇಸರಿ ಯೋಗದ ಪರಿಣಾಮವಾಗಿ ಸ್ವಲ್ಪ ಮಟ್ಟಿಗೆ ಎದುರಿಸ್ಬೋದು. ಹಾಗೆ ಲಗ್ನದಲ್ಲಿ ಸೂರ್ಯನಿದ್ದಾನೆ, ಕುಜರಿದ್ದಾರೆ, ಬಲಾಢ್ಯತೆ ಇರುತ್ತೆ. ಏನೇ ಬಂದರೂ ತಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ. ಆದರೆ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ಮಾಡ್ತದೆ. ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು ನಷ್ಟಸ್ಥಾನದಲ್ಲಿ ನೀಚನಾಗಿದ್ದಾನೆ, ಅಷ್ಟು ಉತ್ತಮವಾದ ಕಾಲವಲ್ಲ. ಮಿಶ್ರ ಫಲಗಳು ತುಲಾರಾಶಿಯವರಿಗಿರ್ತಕ್ಕಂಥದ್ದು ಇಲ್ಲಿ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಮೊಸರು ಹಾಗೆ ಸಕ್ಕರೆಯನ್ನು ಸಾಧ್ಯವಾದರೆ ಇರುವೆಗೂಡಿಗೆ ಹಾಕ್ತಕ್ಕಂಥದ್ದು, ಔದುಂಬರವನ್ನು ಪ್ರ ಸುತ್ತಿ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಇದು ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿಯನ್ನು ಮಾಡುತ್ತೆ. ಮಿಶ್ರ ಫಲಗಳು ತುಲಾರಾಶಿಯವರಿಗೆ ಈ ವಾರದ ಫಲ ಫಲಗಳಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಕೂಡ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಕಾಲ ಅಲ್ಲ. ವ್ಯಾಪಾರ ವಹಿವಾಟುಗಳು ಕೂಡ ಅಷ್ಟು ಉತ್ತಮತೆಯಿಂದ ನಡೆಯೋದಿಲ್ಲ ತುಲಾರಾಶಿಯವರಿಗೆ. ಗುರು ಬಲವಿಲ್ಲ, ಆದರೆ ಗಜಕೇಸರಿ ಯೋಗದ ಪರಿಣಾಮವಾಗಿ ಸ್ವಲ್ಪ ಉಸಿರಾಡಂಗೆ ಮಾಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯವರಿಗೆ ಗುರುವಿನ ಭಾಗ್ಯೋದಯದ ಕಾಲ. ಶುಕ್ರ ನೀಚನಾದರೂ ಲಾಭಸ್ಥಾನದಲ್ಲಿದ್ದಾನೆ, ಲಕ್ಷ್ಮಿಯ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಇಲ್ಲಿ ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥದ್ದು ಶಿವನ ಆರಾಧನೆ. ಏಕೆಂದರೆ ಹನ್ನೆರಡರ ಸ್ಥಾನದಲ್ಲಿ ಕುಜನಿದ್ದಾನೆ, ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು. ಹನ್ನೆರಡರ ಸ್ಥಾನದಲ್ಲಿ ಸೂರ್ಯ ನೀಚನಾಗಿದ್ದಾನೆ, ಬುಧ ಲಾಭಾಧಿಪತಿ ನೀಚನಾಗಿದ್ದಾನೆ. ಸಾಧ್ಯವಾದಷ್ಟು ಲಾಭ ಬಂದಿರೋದನ್ನು ಕ್ರೋಢೀಕರಣವನ್ನು ಮಾಡ್ಕೋಬೇಕು. ಅವಕಾಶಗಳು ಸಿಗ್ತದೆ, ಆದರೆ ಈ ವಾ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಸ್ವಲ್ಪ ಮಟ್ಟಿಗೆ ನಷ್ಟ ಸ್ಥಾನವನ್ನು ಜಾಸ್ತಿ ಇದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಭಾಳ ಮುಖ್ಯವಾಗಿ ಗುರುವಿನ ಬಲಾಢ್ಯತೆ ಇದೆ. ಗುರುವಿನ ರಾಯರ ಅನುಸ್ ಅಂದರೆ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಎಲ್ಲವೂ ಎನರ್ಜಿಯನ್ನು ಜಾಸ್ತಿ ಯೂಸ್ ಮಾಡಿ. ಭಾಗ್ಯಸ್ಥಾನದಲ್ಲಿ ಗುರು ಯಾರೇ ಏನೇ ಮಾಡಿದ್ರು ನಿನ್ನ ಕಾಪಾಡ್ತೀನಿ ಅಂತಕ್ಕಂಥ ಗುರುವಿನ ವಾಗ್ದಾನ ವೃಶ್ಚಿಕ ರಾಶಿಯವರಿಗೆ ಲಭ್ಯತೆ ಇರುತ್ತೆ. ಈ ದೀಪಾವಳಿ ನಿಮಗೆ ಲಾಭವು ತರತಕ್ಕಂಥದ್ದು ಕೂಡ ಇರುತ್ತೆ. ಆದರೆ ನಷ್ಟವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಶಿವನ ದೇವಸ್ಥಾನದಲ್ಲಿ ಪೂಜೆ ಆದ ನಂತರ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಗೋಧಿಯ ಪಾಯಸವನ್ನು ಹಂಚಿ, ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಆಗಿದ್ದಾಗೆ ಚಾಂಟ್ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರಿಗೆ ಈ ವಾರದ ಫಲಾನುಫಲಗಳನ್ನು ನೋಡಿದಾಗ ಖಂಡಿತ ಧನುರಾಶಿಯವರು ನೋಡಿದಾಗ ಅಷ್ಟಮ ಸ್ಥಾನದಲ್ಲಿ ಗುರುವಿನ ಬಲವಿಲ್ಲ, ಆದರೂ ಸಹಿತ ಶುಕ್ರ ದಶಮ ಸ್ಥಾನದಲ್ಲಿದ್ದಾನೆ. ಮಿಶ್ರ ಫಲಗಳು ಈ ವಾರದಲ್ಲಿ ಇರ್ತಕ್ಕಂಥದ್ದು. ಲಾಭಸ್ಥಾನದಲ್ಲಿ ಸೂರ್ಯರಿದ್ದಾರೆ, ಬುಧನಿದ್ದಾನೆ, ಕುಜನಿದ್ದಾನೆ. ಲಾಭವಾಗಿ ಪರಿಣಾಮ ಆಗುತ್ತೆ. ಇದ್ದಕ್ಕಿದ್ದಾಗೆ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆಗಳನ್ನು ನಿಮ್ಮ ಧನುರಾಶಿಯವರಿಗೆ ತೋರಿಸ್ತದೆ. ತಂದೆಯ ಆಸ್ತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ತೋರಿಸ್ತಕ್ಕಂಥದ್ದಿರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆ ಇರ್ತಕ್ಕಂಥದ್ದು. ಶುಕ್ರ ನೀಚವಾಗಿ ಭಂಗರಾಜ ಯೋಗವನ್ನು ಕೊಡೋದ್ರಿಂದ ಖಂಡಿತವಾಗಿ ನಿಮಗೆ ಸಮಸ್ಯೆ ಆದ ನಂತರ ಶುಭ ಫಲ ಪ್ರಾಪ್ತಿ. ವಾರದಲ್ಲಿ ಲಕ್ಷ್ಮಿಯ ಕಟಾಕ್ಷೆಯ ಜೊತೆ ಗುರುವಿನ ಅನುಗ್ರಹ ಒಮ್ಮೆಲೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಕೋಪವನ್ನು ನಿಯಂತ್ರಣದಲ್ಲಿ ಮಾಡಿಕೊಳ್ಳಿ, ಎಕ್ಸೈಟ್ಮೆಂಟನ್ನು ಕಡಿಮೆ ಮಾಡ್ಕೊಳ್ಳಿ ಧನುರಾಶಿಯವರು. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಒಂದಷ್ಟು ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದಿರುತ್ತೆ. ಈ ವಾರದಲ್ಲಿ ಮಿಶ್ರ ಫಲಗಳು ಧನುರಾಶಿಯವರಿಗೆ ನೋಡ್ಬೋದು. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಖಂಡಿತವಾಗಿ ಭಾಳ ವಿಶೇಷತೆ, ಗುರುವಿನ ಅನುಗ್ರಹ, ಲಗ್ನದ ಮೇಲೆ ದೃಷ್ಟಿ, ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥ ಕಾಲ. ಒಂಬತ್ತರ ಸ್ಥಾನದಲ್ಲಿ ಶುಕ್ರ ನೀಚನಾದರೂ ಭಾಗ್ಯದಲ್ಲಿ ಶುಕ್ರ ನೀಚನಾಗಿದ್ದಾನೆ. ದಶಮಾಧಿಪತಿ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಏಕೆಂದರೆ ತೃತೀಯ ಅಂದರೆ ಈ ಮೂಲ ತ್ರಿಕೋಣವಾದ್ದರಿಂದ ಖಂಡಿತವಾಗಿ ನಿಮಗೂ ಕೂಡ ದ ಮಕರ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗ್ತದೆ. ಮೆಲಗಿ ದಶಮ ಸ್ಥಾನದಲ್ಲಿ ಸೂರ್ಯನಿದ್ದಾನೆ, ನೀಚಭಂಗ ರಾಜಯೋಗದ ಕಾಲ. ಮಕರ ರಾಶಿಯವರಿಗೂ ಕೂಡ ಶುಭ ಫಲಪ್ರಾಪ್ತಿ, ವಿದ್ಯಾರ್ಥಿಗಳಿಗೆ ವ್ಯಾಪಾರಸ್ಥರಿಗೆ ಕೂಡ ಒಂದು ಒಳ್ಳೆಯ ಕಾಲವಾಗಿ ಪರಿಣಾಮವನ್ನು ಬೀರ್ತದೆ. ಮಕರ ರಾಶಿಯವರಿಗೆ ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಕೂಡ ಸನ್ನಿಹಿತವಾಗಿದೆ. ಶುಭ ಫಲ ಪ್ರಾಪ್ತಿಯಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಹಾಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಲಕ್ಷ್ಮಿಯ ಆರಾಧನೆಯನ್ನು ಮಕರ ರಾಶಿಯವರು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾನುಫಲಗಳು ನೋಡಿ. ಕುಂಭರಾಶಿಯವರಿಗೆ ಮಿಶ್ರ ಫಲಗಳನ್ನು ನೋಡ್ಬೋದು. ಕುಂಭರಾಶಿಯವರಿಗೆ ಏನಪ್ಪ ಅಂದರೆ ಒಂದು ವಿಶೇಷತೆ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಸಾಲದಿಂದ ಮುಕ್ತರಾಗ್ತಕ್ಕಂಥ ಅವಕಾಶಗಳನ್ನು ಗುರು ಕೊಡ್ತಾ ಇದ್ದಾನೆ.
ಇಲ್ಲಿ ಒಂಬತ್ತರ ಸ್ಥಾನದಲ್ಲಿ ಸಪ್ತಮಾಧಿಪತಿ ಒಂಬತ್ತರ ಸ್ಥಾನದಲ್ಲಿ ನೀಚನಾಗಿದ್ದಾನೆ, ಒಂಬತ್ತರ ಸ್ಥಾನದಲ್ಲಿ ಕುಜರಿದ್ದಾರೆ, ಒಂಬತ್ತರ ಸ್ಥಾನದಲ್ಲಿ ಬುಧರಿದ್ದಾರೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಹಾಯ ಹಸ್ತದಕ್ಕೆ ಯಾರೂ ಬರೋದಿಲ್ಲ. ಕಾರ್ಯದಲ್ಲಿ ಕೆಲವೊಂದು ವಿಳಂಬತೆಯನ್ನು ತೋರಿಸ್ತದೆ. ಗುರು ಉಚ್ಚನಾಗಿರೋದ್ರಿಂದ ಗುರುನಾಮಸ್ಮರಣೆ ನಿಮಗೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಶುಭವನ್ನು ಕೊಡುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಹಾಗೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಚೂರು ಶುಭವನ್ನು ಕೊಡೋದ್ರಿಂದ, ಗುರುವಿನ ದೃಷ್ಟಿ ಇರೋದ್ರಿಂದ ಕಷ್ಟದಿಂದ ಮುಕ್ತರಾಗ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ವಾರದ ಫಲವನ್ನು ನಾವು ನೋಡ್ಬೋದು. ಶುಕ್ರನನ್ನು ಆಕ್ಟಿವೇಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ನೀವು ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಮಂತ್ರಗಳನ್ನು ದೀಪಾವಳಿ ಸಂದರ್ಭದಲ್ಲಿ ಯಥೇಚ್ಛವಾಗಿ ಹೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಲಕ್ಷ್ಮಿಯ ಕಟಾಕ್ಷ ನಿಮಗೆ ಲಭ್ಯವಾಗ್ತದೆ, ಶುಭವಾಗ್ತದೆ. ಕೊನೆಯಲ್ಲಿ ಮೀನರಾಶಿ ನೋಡಿ. ಮೀನರಾಶಿಯವರಿಗೆ ಕೇಂದ್ರದಲ್ಲಿ ಶುಕ್ರನಿದ್ದಾನೆ. ಈ ಕೇಂದ್ರಗತನಾಗಿರ್ತಕ್ಕಂಥ ಶುಕ್ರ ಸ್ವಲ್ಪ ಮಟ್ಟಿಗೆ ನಿಮ್ಮ ವ್ಯಾಪಾರ ವಹಿವಾಟುಗಳನ್ನು ವೃದ್ಧಿಯನ್ನು ಮಾಡುತ್ತೆ. ಆದರೆ ನೋಡಿ, ಅರ್ಥಾತ್ ಇಲ್ಲಿ ಆರಾಧಿಪತಿ ಅಷ್ಟಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಕುಜರಿದ್ದಾರೆ, ಅಷ್ಟಮ ಸ್ಥಾನದಲ್ಲಿ ಬುಧನಿದ್ದಾನೆ. ಸ್ವಲ್ಪ ಮಟ್ಟಿಗೆ ಇವರ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಗುರುವಿನ ಬಲವಿದೆ. ಪಂಚಮ ಸ್ಥಾನ, ಈ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಸ್ಥಾನಕ್ಕೆ ಈ ಅಡ್ಡಿಪಡಿಸ್ತಕ್ಕಂಥ ಗ್ರಹಗಳ ಶಾಂತಿ ಅಗತ್ಯವಾಗಿ ಮಾಡ್ಕೋಬೇಕು ತಾವು. ತೊಗರಿ ಬೇಳೆ ದಾನ ಕೊಡ್ತಕ್ಕಂಥದ್ದು, ಶಿವನ ದೇವಸ್ಥಾನದಲ್ಲಿ ಸಾಧ್ಯವಾದರೆ ಅಭಿಷೇಕವನ್ನು ಮಾಡಿ ಒಬ್ಬಟ್ಟಿನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಜೊತೆಗೆ ಹೆಸರುಕಾಳು ಫಲಹಾರವನ್ನು ಹಂಚಿ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಶುಭ ಫಲ ಪ್ರಾಪ್ತಿಯಾಗುತ್ತೆ. ನಿಮಗೆ ನೀಚಭಂಗ ರಾಜಯೋಗವಾಗಿ ಶುಕ್ರನ ಅನುಗ್ರಹ ಲಭ್ಯವಾಗ್ತಕ್ಕಂಥದ್ದು. ಏಕೆಂದರೆ ಲಗ್ನಕ್ಕೆ ದೃಷ್ಟಿ ಇರೋದ್ರಿಂದ ನೀಚವಾಗಿ ಭಂಗವಾಗಿ ರಾಜಯೋಗವನ್ನು ಕೊಡುತ್ತೆ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭ ಫಲ. ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ವಾರ. ಈ ವಾರಕ್ಕೆ ಡಿಸೈರ್ ಫುಲ್ಫಿಲ್ ಆಗಬೇಕು ಅಂದರೆ ಈ ಗ್ರಹಗಳ ಶಾಂತಿ ಅತ್ಯಗತ್ಯವಾಗಿ ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಈ ಕಾರ್ತೀಕ ಮಾಸ ಹಾಗೆ ಲಕ್ಷ್ಮಿಯ ಕಟಾಕ್ಷ ನಿಮಗೆ ಲಭ್ಯವಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.